ಪ್ರಪಂಚನ ಮಾರ್ಕೊತವ್ರೆ ಅವರು ಮಾರ್ಕೆ ನಮ್ಮ ಕುಡಿ ಎಣ್ಣೆಗೆ ಐದು ರೂಪಾಯಿ ಎಸಿಬಿಟ್ಟು ನಮ್ಮ ಹೆಣ್ ತಿರುಗಿ ಎರಡು ಸಾವಿರ ಕೊಡ್ತಾವ್ರೆ ನನ್ನ ಕುಡಿ ಎಣ್ಣಾಗ ಐದ್ ರೂಪಾಯಿ ಹತ್ತು ಹತ್ತು ರೂಪಾಯಿ ಎಷ್ಟು ಸಾವಿರ ನನ್ನ ದುಡ್ಡಕ್ಕಿತ್ತು ನನ್ನ ಕೊಡ್ತಾರೆ ಅವ್ರ ಯಕರ ಅವ್ರೆ ತಿನ್ಬೇಕು ಅವ್ರೇ ಸೆಟ್ಟಿಯಾ ಕೊಡ್ಬೇಕಾದ ಅಕ್ಕಿ ಹತ್ತು ಕೆಜಿ ಅಕ್ಕಿ ಅಕ್ಕಿ ಇವತ್ತು ಜನಗಳಿಗೆ ಎಷ್ಟು ಸಂತೋಷ ಇರ್ಬೋದು ಎಷ್ಟು ಸುಖ ಇರೋದು ಅದನ್ನೇ ಕಿತ್ಕ ತಿನ್ಕೊಂಡ್ರಲ್ಲಿ ಇವರು ಅದನ್ನೇ ಮಾರ್ಕತ್ತವರು ನಾನೇನು ಮಾಡಬೇಕ ಈಗ ಪ್ರಪಂಚದಲ್ಲಿ ಹೆಂಗಿದೆ ಅಂತ ಲೆಕ್ಕ ಲೆಕ್ಕಾಕೊಳ್ಳಿ ಈಗ ಅವ್ರಿಗೆ ಬೇಕಾರ್ದೇನು ಗೊತ್ತಾ ಇವ್ರು ಬಸ್ ಸಾರ್ ಫ್ರೀ ಅಂತ ಯಾರು ರೈತರಿಗೆ ಕೇಳಿದ್ರಾ ಯಾರ ಕೇಳಿದ್ರೆ ಬಸ್ ಸಾರಾ ಫ್ರೀ ಕೊಡುವಂತ ಅದೇ ಒಂದು ಒಂದು ಫ್ಯಾಕ್ಟ್ರಿ ಮಾಡ್ಬಿಟ್ಟು ಒಂದು ಹತ್ತು ಸಾವಿರ ಜನ ಹುಡುಗರು ಕೆಲಸಕ್ಕೆ ತಗೊಳ್ರಿ ಇವರು ನಮ್ಮ ಹುಡುಗರು ಕೆಲಸ ಸಿಗೋದು ಆ ಕೆಲಸ ಸಿಕ್ಕುದು ಬಿಟ್ಬಿಟ್ಟು ಆ ತಗೊಂಡೋಗಿ ಎಲ್ಲಿ ಲೇಡೀಸ್ಗೆ ಕೊಡ್ತೀನಿ ಅವ್ರಿಗೆ ಕೊಡ್ತೀನಿ ಇವ್ರಿಗೆ ಕೊಡ್ತೀನಿ ಅದು ಪ್ರಪಂಚನೇ ಯಾಕೆ ಕೊಟ್ಬಿಟ್ರಲ್ಲ ನಮ್ಮ ದುಡ್ಡು ನಮಗೆ ಕೊಡೋಕೆ ನಮ್ಗೆ ಎಣ್ಣೆ ಹೆಚ್ಚಿಸ್ರಿ ಅಲ್ಲಿ ನಮ್ಮ ಹೆಣ್ತರಿಗೆ ಎರಡು ಸಾವಿರ ಕೊಡ್ರಿ ನಮ್ಮ ಹೆಣ್ತೀವಿ ಬಸ್ ಸಾರ್ ಕೊಡಿರಿ ಅದೇ ನಮ್ಮ ಮೇಲೆ ಪೆನಲ್ಟಿ ಹಾಕಿರಿ ಇದ್ದು ಕಾಂಗ್ರೆಸ್ ಸರ್ಕೆ ಇರೋದು ನಾವೇ ಮಾಡೋದಕ್ಕೆ ಯಾವ್ದಾರು ದೊಡ್ಡದಾಗ ಒಂದು ಫ್ಯಾಕ್ಟ್ರಿ ಮಾಡ್ತೀರಿ ನಮ್ಮ ತು ಇಲ್ಲ ಎಲ್ಲಾರು ಒಂದು ಐದು ಸಾವಿರ ಜನ ಕೆಲ್ಸಕ್ಕೆ ತಗೊಳ್ರಿ ನಮ್ಮ ಹುಡುಗರು ನಮ್ಮ ಮಕ್ಕಳು ಮರಿ ಕೆಲಸ ದುಡಿತಾರೆ ಅನ್ನೋರು ಸಿಗುತ್ತೆ ಅದು ಬಿಟ್ಬಿಟ್ಟು ಬಸ್ ಸಾರ್ ಕೊಡ್ತೀವಿ ಅದು ಕೊಡ್ತೀವಿ ಯಾರು ಎಂಡ ಕುಡಿಯೋರು ಮಾಡ್ತಾರ್ರಿ ಈ ಕೆಲಸ ಎಂಡ ಕುಡಿತಾರ ಅವರು ಈ ಕೆಲಸ ಮಾಡೋರು ಈಗ ಸಿದ್ದರಾಮಯ್ಯವ್ರು ಅದ್ನೇ ಕೊಡಿ ಅದೇ ಅಕ್ಕಿ ಕೊಡಿ ತಿಂತಾರೆ ನಾವು ತಿಂತೀವಿ ನಮ್ಗೆ ನೋಡಿ ಈಗ ದೇವಸ್ಥಾನ ಮಳೆ ಇಲ್ಲ ಬೆಳೆ ಇಲ್ಲ ಏನೂ ಇಲ್ಲ ಅಕ್ಕಿ ತಿನ್ಕೊಂಡು ಹೆಂಗ ಜೀವನ ಮಾಡ್ತೀವಿ ಅದು ಬಿಟ್ಬಿಟ್ಟು ನಮ್ಮ ಹೆಣ್ತೀರ್ಗ ನಾವು ಎರಡು ಸಾವಿರಕ್ಕೆ ಕೊಟ್ಬಿಟ್ಟು ನಮ್ಮ ಗಂಡದಿರ್ಗ ನಾಲ್ಕು ಸಾವಿರ ಅಕ್ಕ ಸವಂತ ಧರ್ಮ ಟಿ ಎಂ ಸಿ ನೀರು ಗೊತ್ತಿಲ್ಲ ಬಿಟ್ಬಿಟ್ರ ಇಲ್ಲಿ ಹರಿಬೇಕಾದ್ ನೀರು ತಮಿಳುನಾಡು ಐದು ಸಾವಿರಾರು ಕಿಲೋಮೀಟರ್ ಯಾಕೆ ಬಿಟ್ರು ಮುಂದೆ ನಮ್ಗೆ ಬರ್ತದೆ ತಮಿಳುನಾಡು ನಮ್ಗೆ ಗೆಲ್ಲಬೇಕು ಅನ್ನೋ ಆಕ್ರೋಶಕ್ಕೆ ನಿಮ್ಗೆ ತಗಂದೋಗಿ ಯಾರು ಕೆ ಕೇಳಿದಾಗ ನೀರು ಕೊಡ್ತಿದ್ರು ನಮ್ಮ ಕುಡಿದ್ಲಂಗೆ ವಾದ ಮಾಡಿ ನೀರು ಕೊಡ್ತಿದ್ರು ಅವ್ರು ಕೇಳೋಕ್ ಮುಂಚೆ ನೀರು ಕೊಟ್ಬಿಟ್ರು ಯಾಕೆ ಬಿಟ್ಟರು ಅವ್ರೇನು ಕೇಳಿದ ನಮ್ಮ ಮೇಲೆ ಕೇಸಾಕಿದ ಕೋರ್ಟ್ಗೆ ಹೋಗಿದ್ರು ಅವರು ಏನು ಹೋಗಿರಲಿಲ್ಲ ನೀರು ಕುಸಿದು ಕೊಟ್ಬಿಟ್ರಿ ಇವತ್ತು ನಿಷ್ದಲ್ಲಿ ಕುಡಿಯಕ್ಕೆ ನೀರಿಲ್ಲ ಮಾಡ್ರಿ ಅದೇ ನೀರು ನಮ್ಮ ಕಟ್ಟಕ್ಕೆ ಯಾರ ನೀರು ಇತ್ತು ರೀ ಪ್ರಶ್ನೆ ನಾವು ಜನ ಬದುಕ್ತಿರ್ಲ್ವಾ ಈಗ ನಮ್ಮ ನಮ್ಮ ಸತ್ತೋದ್ಮೇಲೆ ನೀವೇನು ಉತ್ತರ ಖ್ರಿಯಾದಿ ಮಾಡಕ್ ಬಂದರಿ ನೀವು ಇದಕ್ಕೆ ನಿಮ್ ಇರೋದು ಮಾಡಿಸಿ ಮಾಡಿಸೋದ್ ಉದ್ಯೋಗ ಮಾಡೋರು ಓದಿರೋರು ಕಾಲೇಜ್ ಓದೋರು ಬೇಕಾದಷ್ಟು ರೈತರ ಮಕ್ಕಳು ಅವ್ರಿಗೆ ಕೆಲಸ ಕೊಡ್ಸಿ ಅವ್ರಿಗೆ ಒಂದು ಇದು ಮಾಡಿ ಅದು ಒಳ್ಳೇದು ಬತ್ತೆ ಈ ತರ ಹೇಳ್ತಿರ ಕೊಟ್ಬಿಡ್ ಗಣತಿರ್ತ ಕಿತ್ಕೊ ತಿನ್ಕೆ ಇದು ಯಾವ್ದ್ರಿ ಸರ್ಕಾರ ಮಾಮೂಲಿ ಕುಮಾರಸ್ವಾಮಿ ಬುಡಿಸ ಇನ್ನು ಎಷ್ಟೊತ್ತು ಮಾತಾಡರಿ ಏನ್ ಬಿಡ್ರಿ ಅಷ್ಟು ಸಾಕು ಸಾಕು ನಮ್ಗೆ ಅಷ್ಟೇ ಅಲ್ಲ ಕಳೆದ ಬಾರಿ ಅವ್ರು ನಿಂತಿಲ್ವಲ್ಲ ಎಂಪಿ ಆಗಿರಲಿಲ್ಲ ಎಂಪಿ ಈಗ ಆಯ್ತಾರೆ ಅಂತ ನಮ್ಮ ಮನಸ್ಸು ಅದ ಗ್ಯಾರಂಟಿ ಅಷ್ಟೇ ಸರ್ ನಿಖಿಲ್ ಕುಮಾರ್ ಸ್ವಾಮಿ ಅವ್ರು ಸೋತಿದ್ರು ಅಲ್ಲ ಕಳೆದು ಆದ್ರ ಬಾಬ್ತು ಇದು ಗೆಲ್ಬೇಕಪ್ಪ ಇನ್ನು ವಯಸ್ಸು ಆಯಿತು ನಮ್ಮ ಒಕ್ಕಲರ ರಾಜ್ಯ ಹೇಳೋರು ಯಾರಿದರು ಅವ್ರು ಬಿಟ್ಟರೆ ಈಗ ಒಕ್ಕಲಿಗರ ನಾಯಕರು ಅಂದ್ರೆ ಕುಮಾರ್ ಸ್ವಾಮಿ ಅಂತಾನೆ ಸದ್ಯಕ್ಕೆ ಈಗ ನಮ್ಮ ಅತ್ತಿಯ ಅವ್ರ ಇತಿಹಾಸ ದೀಕೆ ಅದೇನು ಕಲ್ಲೊಡ್ದ ಬಂಡೆ ಹಂಗೆ ಅವ ನೇತಗಾರರು ಆಯ್ತಾನೆ ಅಲ್ಲ ಅವ್ರು ಒಕ್ಕಲಿಗರು ಇರ್ತಾನೆ ಅವ್ರು ಒಕ್ಕಲಗರಾದ್ರೆ ಅಷ್ಟು ಬಯಸ್ತಾ ಇಲ್ಲ ಅವರು ಒಕ್ಕಲರಲ್ಲಿ ಅಣ್ಣ ತಂದಿರು ಒಂದು ನಾಲ್ಕು ಜನ ಇದ್ರು ಒಂದು ಮನೇಲಿ ಒಬ್ಬರೇ ಯಜ್ಮ್ ಬೇರೆಯವ್ರು ಮಾಡೋಕ್ಕಾಗೋಲ್ಲ ಅಡಿಸಿರು ಮಾಡ್ತೀನಿ ಅಂತಾರವ್ರು ಅಲ್ವೋ ಕಳ್ಕೊಬಿಡ್ತಾನೆ ಒಬ್ಬ ಯಾವ ಮನ್ಸಲ್ಲಿ ಹುಟ್ಟುತ್ತ ಅವನೇ ಮಾಡ ಎಲ್ಲರೂ ಮಾಡಲು ಆಗಲ್ಲ ಮಂಡ್ಯದಲ್ಲಿ ಈಗ ಜಾತಿ ಮೇಲೆ ನಿಂತಿದ್ವಿ ರಾಜಕೀಯ ಜಾತಿ ಮೇಲೆ ಇರಲಿ ಇಡೀ ದೇಶದ ಕಣ್ಣೆಲ್ಲ ಮಂಡ್ಯದಲ್ಲಿ ಇರೋದು ಆದ್ರೆ ಇವ್ರೊಬ್ರು ಅಂತ ನಮ್ಮ ಅಭಿಪ್ರಾಯ ನಿಮ್ಮ ಅಭಿಪ್ರಾಯ ಹೆಂಗಿದ್ದ ನೀವು ಮಾಡೋರು ನಮಗೆ ಕುಮಾರಸ್ವಾಮಿ ಅಂತ ಅಭಿವೃದ್ಧಿ ಮೇಲೆ ಜಾತಿ ಮೇಲೆ ಜಾತಿ ಅಭಿವೃದ್ಧಿ ಮನಸ್ಸು ಎಲ್ಲಾ ಲೋಕಸಭಾನು ಆಳಿ ಮಂಡ್ಯ ಗೆಲ್ಲಬೇಕು ಅಂತ ಒಂದು ಜಾತಿನೂ ಕಟ್ಕೊಂಡಿಲ್ಲ ಪಕ್ಷನ ಆಳ್ಬೇಕಲ್ಲ ಇದೊಂದು ಸಾರಿ ಕೊನೆ ಅಂತ ಒಂದು ಮನಸ್ಸು ಈಗ ಮೊದಲು ಇವರು ದೇವೇಗೌಡರು ಪ್ರಧಾನಮಂತ್ರಿ ಅವರು ಆಗಿದಾರೆ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಎ ಎ ಸಿ ಸಿ ಅಧ್ಯಕ್ಷರು ನಾವು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಪ್ರಧಾನಿ ಮಂತ್ರಿ ಮಾಡ್ತೀವಿ ಕರ್ನಾಟಕದಿಂದ ಇನ್ನೊಬ್ರು ಆಗ್ತಾರೆ ಅವ್ರನ್ನ ಗೆಲ್ಸಿ ಕಳಿಸಿ ಕಾಂಗ್ರೆಸ್ ಅವ್ರನ್ನ ಅಂತಾರೆ ಮಾಡ್ಬೋದು ಇನ್ನೊಬ್ರು ಆಗ್ಬೋದು ನಮಗೆ ಇನ್ನೊಬ್ರದ್ದು ಇನ್ನೊಬ್ರದ್ದು ಏನಿಲ್ಲ ನಮ್ಗೆ ಕುಮಾರ್ ಕುಮಾರಸ್ವಾಮಿ ಒಬ್ರು ಯಾರು ಸರಿ ನಮ್ಮದು ನಮ್ಮ ಗದ್ದ ಉಳುಮ ಬೇರೆ ಗದ್ದೆ ನಮ್ಗೆ ನಮಗೇನು ಕೃಷಿ ಸಚಿವರು ಆಗ್ತಾರ ಆಗ್ಬೇಕು ಅಂತ ಇತಿಹಾಸ ಇದೆ ಕೊನೆ ಇನ್ನೊಬ್ರು ಹತ್ತು ಜನ ಜನಕ್ಕೆ ಇಪ್ಪತ್ತು ಜನ ಕೇಳ್ಬೋದು ನನ್ನದು ನಮ್ಗೆ ಏನ್ ಸಮಾಧಾನ ಆಗೋದ್ ಹೇಳ್ಬಿಟ್ಟು ಅಲ್ಲ ಉದ್ದೇಶ ನೀವು ಅಷ್ಟು ಗಟ್ಟಿಯಾಗಿ ಹೇಳೋದ್ರಿಂದ ಉದ್ದೇಶ ಕಾರಣ ಗೆಲ್ಸ್ಬೇಕು ಅಂದ್ಲೇ ಎಲ್ರಿಗೂ ಒಬ್ರಿಗೊಬ್ರು ಒಬ್ರಿಗೊಬ್ರು ನಾವು ಮಾತಾಡೋ ಹೇಳ್ತಿರೋದು ಅಂದ್ರೆ ಅವರು ಡೆವಲಪ್ಮೆಂಟ್ ನೋಡಿ ಮಾಡ್ತಾ ಇದರ ಆರೋಗ್ಯನ ಕಮ್ಮಿ ಆಗದ ಗೆಲ್ಲೋತ್ ಇದೊಂದು ಸಾರಿ ಏನೋ ಮುಖ್ಯ ಮಂತ್ರಿಯಾಗಿ ರಿಟೈರ್ಡ್ ಆಗ್ಬಿಡ್ಲಿ ಅವರು ಈಗ ಕೇಂದ್ರದಲ್ಲಿ ಮೋದಿ ಅವರು ಆಡಳಿತ ಅದು ಚೆನ್ನಾಗಿದೆ ಅವರು ಗೆಲ್ತಾರೆ ಹತ್ತು ವರ್ಷ ಇನ್ನು ಹತ್ತು ವರ್ಷ ಐದು ವರ್ಷ ಇನ್ನೂ ಒಂದ್ಸತ್ ಆಗ್ಬಿಡ್ತಾರ ಅವರು ಆಡ್ತಾರೆ ಇದ್ದೇವಂತರಲ್ಲ ಎದ್ನಾದ್ರೆ ಈ ಒಣಭೂಮಿನೂ ಕಾಯಕ ಕುಂತಿರೋರು ನಾವು ಇಲ್ಲಿರೋರೆಲ್ಲ ನೋಡಿ ಕುಡಿಕು ನೀರು ಬಾಟ್ಲ ತಕೊಂಡ್ ಮಡಿಕ ಕುಂತಿರೋರು ನಾವು ಸಂಜೆ ಐತ್ ಅವ್ರಿಗೆ ಎಪ್ಪತ್ಮೂರು ವರ್ಷ ಆಗಿದೆ ಈಗ ಅಡ್ವಾಣಿ ಅವ್ರಿಗೆಲ್ಲ ರಿಟೈರ್ಮೆಂಟ್ ಕೊಟ್ಬಿಟ್ರು ಸೀನಿಯರ್ ಅಂತನ್ಬಿಟ್ಟು ಇವ್ರಿಗೆ ಈಗ ಬೇಡ ಸಾಕು ಅಂತ ಹೇಳ್ತಾರೆ ಕಾಂಗ್ರೆಸ್ ಅವರು ಕೆಲವರು ಕಾಂಗ್ರೆಸ್ನವರು ಒಬ್ಬೊಬ್ರು ತರ ಹೇಳ್ತಾರೆ ಸರ್ ಅವೆಲ್ಲ ಏನು ಹೇಳ್ದ ಅವ್ರ ಮನಸ್ಸು ಏನದ ಅದು ಮಾಡ್ಬಿಟ್ರೆ ಅವ್ರು ಏನಾದ್ರು ಮಾಡಿದ್ರು ದಕ್ಕುದಿಲ್ಲ ಅವ್ರು ಮಾಡ್ಕೋತಾರೆ ಅವ್ರಿಗೆ ಗೊತ್ತು ಸುಮ್ಮನೆ ಸುಮ್ನೆ ಅಂತ ಮತ್ತೆ ಈಗ ಐದು ವರ್ಷ ಇನ್ನೂ ಆಡಳಿತ ಮಾಡ್ಬೋದು ಮಾಡ್ತಾರೆ ಮಾಡ್ತಾರೆ ಮಾಡುವ ಶಕ್ತಿ ಅವ್ರಲ್ಲಿ ತುಂಬ ಒಂದ್ ಪ್ರೆಸ್ ಮೀಟ್ ಅವ್ರು ಮಾಡೋದಿಲ್ವಲ್ಲ ಇವರು ಮೋದಿ ಅವರು ಅಂತ ಕೇಳಿ ಮೋದಿ ಅವ್ರು ಮಾಡ್ತಿರೋದೆ ಸಾಕು ಇವ್ರು ಹೇಳ್ಕೊತಾರೆ ಇವರು ಪೇಪರ್ನವ್ರು ಮುಂದೆ ಬರೋದಿಲ್ಲ ಟಿವಿ ವಿ ಅವ್ರ ಮುಂದೆ ಬರೋದಿಲ್ಲ ಒಂದಿನ ಏನಿಲ್ಲ ಸರ್ ನಮಗ್ ಕಂಡಂಗ ನಮ್ ಇದ್ದಂತ ಕಾಂಗ್ರೆಸ್ ಅದ್ರ ದುಡ್ಡು ಹೆಸರು ಹೇಳಕ ಇವ್ರು ತಿನ್ಕತಾರ ತಿನ್ಕತಾವ್ರಲ್ಲ ಅದೇನ್ ಮಾಡೋದು ಅಕ್ಕಿ ಕೊಡ್ತಾರೆ ಯಾರು ಊಟ ನಾವು ಇಲ್ಲಿ ಯಾರು ಎಸ್ ಎಲ್ ಸಿ ಓದಿರೋರಿಲ್ಲ ಕಷ್ಟ ಕೊಡ್ತಾರ ಯಾರು ಈಗ ಕಷ್ಟ ನಾವು ಆದ್ರೂ ನಾವು ಹೋರಾಟ ಕೊಡ್ಬೇಕಾರ ಏನ್ ಮಾಡ್ತಾ ಇದ್ದಾರೆ ಯಜಮಾನ ನಮ್ಗೆ ನಮ್ಮ ತಿಳ್ಕೆ ಇಲ್ಲ ಆದರೆ ಸಿದ್ದರಾಮಯ್ಯ ಮಾಡಿರೋ ಕೆಲಸ ಹೆಂಗಸರು ಯಾರು ಕೇಳಿರ್ಲಿಲ್ಲ ಬಸ್ ಯಾರು ನಮ್ಮ ಪರಿಕೊಡಿ ಅಂತ ಒಂದಾಯ್ತಾ ಎರಡು ಕುಂಟ ಮೂರು ಕುಂಟು ಎಲ್ಲನೂ ಎರಡಾಗ ನಮ್ಮ ಒಂದು ಮಕ್ಳೆ ನಾನು ಇದ್ದವಂತ ಮಾಡಬೇಕಿದ್ದು ಒಂದು ಮುದ ಮಾಡ್ಬೇಕಿದ್ದು ಅದು ಎರಡು ಕುಂಟ ಮಾಡೋದು ಅವಕಾಶ ಆಯ್ತಾ ಇಲ್ಲ ಎರಡು ಕುಂಟ ಮಾರಿದ್ರೆ ಅದು ಅರ್ಧ ದುಡ್ಡು ಇಜಿಶನ್ಗೆ ಅದ ಅದಿಸ್ಟ್ರೆ ಮಾಡೋಕೆ ಅದು ಒಂದು ರೂಪಾಯಿಂದ ತೊಂಬತ್ತು ರೂಪಾಯಿ ಮಾಡೋರ ನಲ್ವತ್ತು ರೂಪಾಯಿಂದ ಐವತ್ತು ರೂಪಾಯಿ ಕುಡ್ದುಕ್ ಮಾಡವ್ರೆ ನನ್ನ ತಾಯ್ತು ನೆಂಟಿಗೆ ಕೊಡ್ತಾ ಇದಾರೆ ಸಿದ್ದರಾಮಯ್ಯದು ನಮ್ಗೆ ಒಳ್ಳೇದೇನಿಲ್ಲ ಆದರೂ ಈಗ ನಾವು ಸಿದ್ಧರಾಮ್ ಕಾಂಗ್ರೆಸ್ಸು ಇದೊಂದ್ಸಾರಿ ಕಾಂಗ್ರೆಸ್ ಕೊಡ್ತೀವಿ ಹೊಟ್ಟೆ ನಮ್ಗೆ ಸರಿ ದಿನ ಗೆಲ್ಲಿ ಆಮೇಲೆ ಮತ್ತೆ ನಮ್ಮ ಅವನು ಡಿ ಕೆ ಶಿವಕುಮಾರ್ ನಮ್ಗೆ ಇದೊಂದು ಸಾರಿ ಅವನು ಆಗಲಿ ಸಿ ಎಮ್ ಆಗಲಿ ಕಂಪಿಡ್ತಾರೆ ಕಲಿ ಬಂಡೆ ಇದ್ದಂಗೆ ನಾವು ನಮಗೆ ಗೌಡ್ರ ಇದೊಂದು ಸರಿ ಅವನಿಗೆ ಕೊಟ್ಟು ನೋಡ್ತೀವಿ ಆಮೇಲೆ ಮುಂದಿನ ಪರಿಣಾಮ ನೋಡ್ಬೋದು ಸರ್ ಅಲ್ಲ ಇಲ್ಲಿ ಈಗ ಇವತ್ತಿಗೆ ನಾವು ಸಿದ್ದರಾಮಯ್ಯ ಮಾಡಿದ ಕೆಲಸ ನಾವು ಒಪ್ತಾ ಇಲ್ಲ ಆದ್ರೂ ಟೀಕೆ ನೋಡಿ ಓಟ್ ಕೊಡ್ಬೇಕಾ ನೀವು ಈಗ ನಿಮ್ಮದು ಯಾವ ಕ್ಷೇತ್ರ ಬಂದದ್ದು ನಮ್ಮ ಹಳ್ಳಿ ತಾಲೂಕು ತಿರ್ಗಾವ್ ಕ್ಷೇತ್ರ ಅಂದ್ರೆ ಮಂಡ್ಯ ಕ್ಷೇತ್ರ ಮಂಡ್ಯ ಮಂಡ್ಯ ಜಿಲ್ಲೆ ಮಂಡ್ಯ ಜಿಲ್ಲೆ ನಾವು ಕುಮಾರಸ್ವಾಮಿ ಸ್ವಾಮಿ ಅವರು ನಮ್ಗೆ ಕೆಂಗಿ ತಂಗಿ ಆದ್ರೆ ಇವನು ಗೌಡ ಅವನು ಗೌಡ ಈ ಸಾರಿ ಅವ್ನು ಕೊಟ್ಟು ನೋಡಿದ್ರೆ ಮಧ್ಯಮ ಎಮ್ ಎಲ್ ಎಲೆಕ್ಷನ್ ಕೂಡ ನಾವು ನರಸಿಂಹ ಓಟ್ ಕೊಟ್ಟಿವಿ ಇವಾಗಲೂ ಶಾಸನ ಕೊಡ್ತೀವಿ ಯಾಕೆ ಅವ್ರು ಕೊಡ್ಲಿ ಅಂತ ಯಾರು ಹೇಳಿ ಮುಖ ನೋಡ್ಕೊಂಡು ಈಗ ಅಷ್ಟೇ ಮುಖ ನೋಡ್ಕೊಂಡಲ್ಲ ಅವರು ಗೌಡ ಇವರು ಗೌಡ ಅವ್ರಿಗೆ ಎಲ್ಲಿ ಅಂತ ನಮ್ಮ ಅಭಿಮಾನ ಅವನು ಅವನ ಮನ್ಸಿನ ಅಭಿಮಾನ ಅದಕ್ಕೆ ಕೊಡ್ತೀವಿ ನೋಡಮ್ಮ ದೇವ್ ಏನು ಮಾಡ್ತಾನೆ ಮಾಡಲಿ ಈ ಗ್ಯಾರಂಟಿಗಳೆಲ್ಲ ರೀಚ್ ಆಗವಲ್ಲ ಆಗಲ್ಲ ಅಂತ ಸಹ ಗ್ಯಾರಂಟಿ ಒಬ್ಬರು ಕೊಟ್ಟರೆ ಒಂಬತ್ತು ಜನಕ್ಕೆ ಬಂದಿಲ್ಲ ಸರ್ ಒಂದಾಯ್ತಾ ನಮ್ಗೆ ಇವನು ಬಂದ್ಮೇಲೆ ನಮಗೆ ಒಂದು ದುಡ್ಡು ಬರ್ತೈತೆ ನಮ್ಗೆ ಒಂದು ನಿಮಿಷ ಕೇಳಿ ಇವನು ಇವತ್ತು ಚೆಕ್ ಮಾಡುವಲ್ಲ ಹೋಗಿ ಮಾಡ್ಲಿಬೇಕಾರೆ ಈ ಮಾಡ್ಲಿಕ್ಕೆ ಹೋದ್ರೆ ಎಲ್ಲ ಅವ್ರು ಹೇಳಿ ನಮ್ಮ ಏನು ಬೆಳಕು ಬೈತಾಯಿಲ್ಲ ಆಮೇಲೆ ಮೋದಿ ಅಷ್ಟೋ ಎಷ್ಟೋ ಎಲ್ರಿಗೂ ಒಂದು ಸಹ ಮಾಡಬೇಕು ಎಸ್ ಸಿ ಎಸ್ ಟಿ ಆಗಲಿ ಒಕ್ಕಲಿಗಾಗಲಿ ಬ್ರಾಹ್ಮಣ ಆಗಲಿ ಲಿಂಗ್ಲಿ ಇದೆಲ್ಲ ಸಹ ಮಾಡಿ ಬಿಸಾಕ್ಬೇಕು ನನ್ನ ಮಗಳು ಓದಿರ್ತಾಳೆ ನಿಮ್ಮ ಮಗಳು ಓದಿರೋದಿಲ್ಲ ಕೆಲಸ ಅವ್ರಿಗೆ ನನ್ನ ಮಗಳು ಕಸ ಗುಡಿಸ್ಬೇಕು ಯಾತಕ್ಕೆ ಈ ಥರ ಮಾಡ್ತಾವ್ರಿ ಇವರು ಅದನ್ನು ಮಾಡಲಿ ಇವರು ಮೋದಿ ಬಂದರೆ ಒಳ್ಳೆದು ನಮಗೂ ಮೇಲ್ಮಟ್ಟಕ್ಕೆ ಹೋಗಿ ಮೋದಿ ಬರಬೇಕು ಈ ನಡೆದಲ್ಲಿ ಇದೊಂದು ಸಾರಿ ಇವನು ಕೊಟ್ಟು ನೋಡಲಿ ಈ ಸಾರಿ ನಮ್ಗೆ ಕನಸು ಹೊಟ್ಟು ಕೊಡ್ತೀವಿ ನೀವು ಇಲ್ಲಿ ಕೊಟ್ಬಿಟ್ಟು ಮೋದಿ ಬರಲಿ ಅಂದ್ರೆ ಯಾವ ಲೆಕ್ಕ ಅಂತಾನೆ ಹೇಳೋದು ಮೋದಿ ಬರ್ಬೇಕಾ ಇಲ್ಲ ಇವ್ರು ಬರಬೇಕಾ ಹೇಳಬೇಕು ಸರಿ ಈ ಸಾರಿ ಈ ಮೋದಿ ಬರಲಿ ಮೋದಿ ಹೋಗ್ಲು ಕೆಲತರ ನಾವು ಕೊಡ್ಲಿಲ್ಲ ಮೋದಿ ಕೆಲ ಇವರು ಕೆಲಂದ್ರೆ ನೀವು ಆತರ ಲೆಕ್ಕ ಮೋದಿ ಎಷ್ಟು ಸಾವಿರ ರೂಪಾಯಿ ಕೂಡ ಹಾಕಿದ ಮೋದಿ ಅವನು ಇದ್ದೇ ಇದೆ ಒಂದು ಇನ್ನ ಐದರ ಗಂಟೆ ಕಟ್ಟಿ ಬಿತ್ತ ಮೋದಿ ಇದ್ದೇ ಇದೆ ಮೋದಿ ಕೆಲಸ ಮಾಡ್ತಾರ